ಶಿಕ್ಷಣ ಮುಗಿಸಿ ಜಾಬ್ ಹುಡುಕಲು ಹೊರಟವರಿಗೆ ಮೊದಲ ಹಂತದ ಪರೀಕ್ಷೆ ಎಂದರೆ ಅದುವೇ ಸಂದರ್ಶನ. ಇತ್ತೀಚೆಗೆ ಕೇವಲ ನೇರ ಸಂದರ್ಶನ ಮಾತ್ರವಲ್ಲದೆ ಹಲವು ಕಂಪನಿಗಳು ವಿಡಿಯೋ ಸಂದರ್ಶನ, ಫೋನ್ ಸಂದರ್ಶನವನ್ನು ನಡೆಸುತ್ತಿವೆ. ಈ ಮೂರರಲ್ಲಿ ಯಾವುದೇ ಸಂದರ್ಶನವನ್ನು ನಡೆಸಿದರೂ ಸಹ ನೇಮಕಾತಿದಾರರು, ಉದ್ಯೋಗದಾತರು ಯಾವುದೇ ಅಭ್ಯರ್ಥಿಗಳಿಗೆ ಕೆಲವು ಸಾಮಾನ್ಯ ಪ್ರಶ್ನೆಗಳನ್ನು ಕೇಳುತ್ತಾರೆ. ಅಂತಹ ಪ್ರಶ್ನೆಗಳು ಯಾವುವು, ಅವುಗಳಿಗೆ ಉತ್ತರ ನೀಡುವುದು ಹೇಗೆ ಎಂದು ನೋಡೋಣ. ಅಲ್ಲದೆ ಸಂದರ್ಶನಕ್ಕೆ ಮುನ್ನ ಅಭ್ಯರ್ಥಿ ಹೇಗೆಲ್ಲ ಸಿದ್ಧತೆ ಮಾಡಿಕೊಳ್ಳಬೇಕು ಎಂಬುದರ ಬಗ್ಗೆ ತಿಳಿಯುತ್ತಾ ಹೋಗೋಣ. ಸುತ್ತು ಜಗತ್ತಿಗೆ ಸ್ವಾಗತ, ನಮಸ್ಕಾರಗಳು ಸ್ನೇಹಿತರೆ. ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಉದ್ಯೋಗ ಪಡೆಯುವುದು ಚಾಲೆಂಜಿಂಗ್ ಆಗಿದೆ. ಸಂದರ್ಶನದ ಎಲ್ಲ ಸುತ್ತುಗಳು ಆದ ನಂತರ ಕೊನೆಯಲ್ಲಿ ಕಂಪನಿಯ ಮಾನವ ಸಂಪನ್ಮೂಲ ವ್ಯಕ್ತಿಯೊಂದಿಗಿನ ಅಂದರೆ ಎಚ್ ಆರ್ ಸಂದರ್ಶನ ಇರುತ್ತದೆ. ಇವರೊಂದಿಗೆ ಫೇಸ್ ಟು ಫೇಸ್ ಸಂದರ್ಶನಕ್ಕೆ ಭಾಗಿಯಾಗಬೇಕಾಗುತ್ತದೆ. ಹಾಗಿದ್ರೆ ಅವರು ಕೇಳುವ ಸಾಮಾನ್ಯ ಪ್ರಶ್ನೆಗಳು ಹೇಗಿರುತ್ತವೆ, ಉತ್ತರ ನೀಡುವುದು ಹೇಗೆ ಎಂಬುದು ನೋಡುತ್ತಾ ಹೋಗೋಣ. ಮಾನವ ಸಂಪನ್ಮೂಲ ವ್ಯಕ್ತಿಗಳಿಂದ ಈ ಪ್ರಶ್ನೆ ಸಾಮಾನ್ಯವಾಗಿರುತ್ತದೆ. ಈ ಪ್ರಶ್ನೆ ಕೇಳುವುದೆಂದರೆ ಸಂತೋಷ ಸಹ. ಅವರು ನಿಮ್ಮನ್ನು ನೇಮಕ ಮಾಡಲಿರುವ ಹುದ್ದೆ ಬಗ್ಗೆ ಎಷ್ಟು ನಿಮಗೆ ಆಸಕ್ತಿ ಇದೆ, ಏನು ತಿಳಿದುಕೊಂಡಿದ್ದೀರಾ ಈ ಕಂಪನಿಯ ಬಗ್ಗೆ ನಿಮ್ಮಿಂದ ಉತ್ತರವನ್ನು ಬಯಸುತ್ತಾರೆ. ಪ್ರಸ್ತುತ ಹುದ್ದೆಗೆ ನಿಮ್ಮ ಹಿಂದಿನ ಉದ್ಯೋಗ ಹೇಗೆ ಸಹಕಾರಿ ಆಗಲಿದೆ, ನಿಮ್ಮ ಯಾವ ಕೌಶಲ್ಯಗಳು ಸೂಕ್ತವಾಗಿ ಪ್ರಸ್ತುತ ಹುದ್ದೆಗೆ ಸಹಕಾರಿ ಆಗಲಿವೆ, ಅನುಭವ ಹೇಗಿತ್ತೆ ಎಂಬುದನ್ನು ನೀವು ಹೇಳಬೇಕು ಅವರಿಗೆ. ಅಭ್ಯರ್ಥಿಯ ವಯಸ್ಸಿನ ಅನುಭವಗಳು, ಆಸಕ್ತಿಗಳು, ಗುರಿಗಳು ಎಲ್ಲವೂ ಉತ್ತರ ಆಗಬಲ್ಲವು. ಪ್ರಸ್ತುತ ಉದ್ಯೋಗವನ್ನು ಗಿಟ್ಟಿಸಲು ಯಾವೆಲ್ಲ ಅಂಶಗಳು ಸಹಾಯಕಾರಿ ಆಗಬಲ್ಲವೋ ಅಂತಹ ವಿಷಯಗಳ ಬಗ್ಗೆ ಆಲೋಚಿಸಿ ಉತ್ತರಿಸಬೇಕು. ಕಂಪನಿ, ಉದ್ಯೋಗದ ಕಾರ್ಯ, ಆ ಕ್ಷೇತ್ರದ ಬಗ್ಗೆ ಸಾಧ್ಯವಾದಷ್ಟು ಮಾಹಿತಿಗಳನ್ನು ಕಲೆ ಹಾಕಿ ಇಷ್ಟಗಳಾಗಿ ಹೇಳಬಹುದು ಅವರಿಗೆ. ಸಂದರ್ಶಕರಿಗೆ ನಿಮ್ಮ ಬಗ್ಗೆ ಹೇಳಬೇಕು. ಸಾಮಾನ್ಯವಾಗಿ ನಿಮ್ಮ ಶಿಕ್ಷಣ, ಕುಟುಂಬ, ಹವ್ಯಾಸಗಳ ಬಗ್ಗೆ ತಿಳಿಸಬೇಕು. ಸರಳವಾಗಿ ಇರಬೇಕು ಹೊರತು ಈ ಪ್ರಶ್ನೆಗೆ ನಿಮ್ಮ ಫ್ಯಾಮಿಲಿ ಮತ್ತು ನಿಮ್ಮ ಇತಿಹಾಸ ಹೇಳುವ ಅವಶ್ಯಕತೆ ಇರಲ್ಲ ಇರಲ್ಲ ಹೇಳಬಾರದು ಕೂಡ. ಸಂದರ್ಶಕರು ನಿಮ್ಮ ಹವ್ಯಾಸಗಳ ಬಗ್ಗೆ ಕೇಳುತ್ತಾರೆ. ಆದರೆ ಇದು ನೀವು ಬಯಸುವ ಹುದ್ದೆಗೆ ಸಂಬಂಧಪಡದ ಪ್ರಶ್ನೆಯೂ ಆಗಿರಬಹುದು. ಆದರೆ ಸಂದರ್ಶಕರು ನಿಮ್ಮ ಹವ್ಯಾಸಗಳ ಆಧಾರದಿಂದ ನಿಮ್ಮ ಸಾಮರ್ಥ್ಯ, ವ್ಯಕ್ತಿತ್ವವನ್ನು ಅಳೆಯುತ್ತಾರೆ. ಕ್ರೀಡೆ, ಪುಸ್ತಕ ಓದುವುದು, ಉತ್ತಮ ಚಟುವಟಿಕೆಗಳಲ್ಲಿ ಭಾಗಿಯಾಗುವುದು, ನಾಯಕತ್ವ ವಹಿಸುವ ಚಟುವಟಿಕೆಗಳಲ್ಲಿ ಇದ್ದಲ್ಲಿ ಸಂದರ್ಶಕರಿಗೆ ವಿಶ್ವಾಸ ಹೆಚ್ಚುತ್ತದೆ ನಿಮ್ಮ ಬಗ್ಗೆ.
ಸಂದರ್ಶಕರು ನಿಮ್ಮನ್ನೇ ಏಕೆ ನೇಮಿಸಿಕೊಳ್ಳಬೇಕು? ಈ ಪ್ರಶ್ನೆ ಹೊಸಬರಿಗೆ ಮಾತ್ರವಲ್ಲ, ಉದ್ಯೋಗ ಅನುಭವ ಇರುವವರಿಗೂ ಸಹ ತಲೆ ತಿರುಗಿಸುವ ಪ್ರಶ್ನೆ ಆಗುತ್ತದೆ. ಕೆಲವೊಮ್ಮೆ ಈ ಪ್ರಶ್ನೆಯಿಂದ ಸಂದರ್ಶಕರು ಹುದ್ದೆಯ ಬಗ್ಗೆ ನಿಮ್ಮ ಆಸಕ್ತಿ ತಿಳಿಯಲು ಬಯಸುತ್ತಾರೆ. ಹೊಸಬರು ಈ ಪ್ರಶ್ನೆಗೆ ಉತ್ತರವಾಗಿ ಕಂಪನಿಯಲ್ಲಿ ನೀವು ಬಯಸುವ ಹುದ್ದೆಗೆ ಯಾವ ಸ್ಕಿಲ್ ಅಗತ್ಯವಿದೆಯೋ ಅದನ್ನು ಹೇಳಬೇಕು. ಅಂದರೆ ಕಾಲೇಜು ದಿನಗಳಲ್ಲಿ ಯಾವುದಾದರೂ ಪ್ರಾಜೆಕ್ಟ್ಗಳ ನಿರ್ವಹಣೆ ಮಾಡಿದ್ದಲ್ಲಿ ಅದನ್ನು ಉದಾಹರಣೆಯಾಗಿ ನೀವು ಸಂದರ್ಶಕರಿಗೆ ಹೇಳಬಹುದು. ಸಂದರ್ಶಕರು ನಮ್ಮ ಕಂಪನಿಯಲ್ಲಿ ಕೆಲಸ ಬಯಸಲು ನಿಮಗೆ ಕಾರಣಗಳು ಏನು ಅಂತ ಕೇಳ್ತಾರೆ. ಅಂದರೆ ಸಂದರ್ಶಕರು ತಮ್ಮ ಕಂಪನಿ ಬಗ್ಗೆ ಅಭ್ಯರ್ಥಿಗಳು ಎಷ್ಟು ತಿಳಿದುಕೊಂಡಿದ್ದಾರೆ ಎಂದು ತಿಳಿದುಕೊಳ್ಳಲು ಈ ಪ್ರಶ್ನೆ ಕೇಳುತ್ತಾರೆ. ಆವಾಗ ನೀವು ಸಂದರ್ಶನಕ್ಕೆ ಹೋಗುವ ಮೊದಲು ಹುದ್ದೆ ಬಯಸುವ ಕಂಪನಿ, ಸೇವೆ, ಗ್ರಾಹಕರು, ಉತ್ಪನ್ನ, ಮೌಲ್ಯ, ಹಿನ್ನೆಲೆ ಮಾಹಿತಿಗಳನ್ನು ತಿಳಿದುಕೊಂಡು ಹೋಗುವುದು ತುಂಬ ಉತ್ತಮ. ಸಂದರ್ಶಕರು ಹಿಂದಿನ ಕಂಪನಿ ಬಿಡಲು ಏಕೆ ನಿರ್ಧಾರ ತೆಗೆದುಕೊಂಡಿದ್ದೀರಿ ಎಂದು ಕೇಳಿದರೆ ಆವಾಗ ನೀವು ಹಿಂದಿನ ಕಂಪನಿಯ ನೆಗೆಟಿವ್ ಉತ್ತರಗಳನ್ನು ನೀಡಬಾರದು. ಅಲ್ಲಿನ ಯಾವುದಾದರೂ ಸಮಸ್ಯೆಯಿಂದ ಕೆಲಸ ತೊರೆಯಲು ನಿರ್ಧರಿಸಬಹುದಾ ಅಥವಾ ನಿಮ್ಮ ಬೆಳವಣಿಗೆಗಾಗಿ ಮತ್ತೊಂದು ಕೆಲಸಕ್ಕಾಗಿ ಮುನ್ನಡೆಯುತ್ತಿರುವುದಾ? ಈ ರೀತಿಯ ಪ್ರಶ್ನೆಗಳಿಗೆ ಯಾವಾಗಲೂ ಪಾಸಿಟಿವ್ ಮತ್ತು ಒಳ್ಳೆಯ ಉತ್ತರಗಳನ್ನೇ ನೀಡಬೇಕು. ಹಿಂದಿನ ಕಂಪನಿಯ ಬಗ್ಗೆ ಒಳ್ಳೆಯ ಎಕ್ಸ್ಪೀರಿಯೆನ್ಸನ್ನು ಹೇಳಬೇಕು. ಸಂದರ್ಶಕರು ಅಭ್ಯರ್ಥಿಗಳಿಗೆ ನೀವು ಐದು ವರ್ಷಗಳಲ್ಲಿ ಈ ಕಂಪನಿಯನ್ನು ಎಲ್ಲಿ ಎಲ್ಲಿರಲು ಬಯಸುತ್ತೀರಾ ಅಂತ ಕೇಳಿದರೆ ಆವಾಗ ಅಭ್ಯರ್ಥಿಗಳು ಆ ಪ್ರಶ್ನೆಗೆ ಉತ್ತರಿಸಲು ಕಷ್ಟವಾಗಬಹುದು. ಆದರೆ ಈ ಪ್ರಶ್ನೆಯನ್ನು ಸಂದರ್ಶಕರು ಕೇಳಲು ಎರಡು ಕಾರಣಗಳಿರುತ್ತವೆ. ಒಂದು, ನೀವು ಈ ಕಂಪನಿಯೊಂದಿಗೆ ಎಷ್ಟು ವರ್ಷಗಳ ಕಾಲ ಇರಲು ಬಯಸಿದ್ದೀರಿ ಎಂಬುದು. ಮತ್ತೊಂದು, ನೀವು ನಿಮ್ಮ ವೃತ್ತಿ ಬದುಕಿನ ಬಗ್ಗೆ ಹೇಗೆ ಪ್ಲ್ಯಾನ್ ಮಾಡಿಕೊಂಡಿದ್ದೀರಿ ಎಂದು ತಿಳಿಯಲು. ಆದ್ದರಿಂದ ಪ್ರಸ್ತುತ ನೀವು ಸಂದರ್ಶನಕ್ಕೆ ಹಾಜರಾಗುವ ಹುದ್ದೆಯ ಹಿನ್ನೆಲೆಯಲ್ಲೇ ಉತ್ತರ ನೀಡುವುದು ತುಂಬ ಉತ್ತಮ. ಆದರೆ ಕೇವಲ ಅನುಭವಕ್ಕಾಗಿ ಇಲ್ಲಿ ಸೇರುತ್ತಿದ್ದೇನೆ, ಬೇರೆ ದೊಡ್ಡ ಐಡಿಯಾ ಇದೆ ಎಂದು ಅವರ ಹತ್ರ ಎಂದಿಗೂ ಹೇಳಬಾರದು. ಪದವಿ ಮುಗಿಸಿ ಕೆಲಸ ಹುಡುಕುವವರಿಗೆ ಸಂಬಳ ಪಡೆಯುವುದು ಕುತೂಹಲದ ವಿಷಯ ಹಾಗೂ ಹುದ್ದೆಯೂ ಸಹ ಕಷ್ಟಕರವಾಗಿರುತ್ತದೆ. ಈ ಪ್ರಶ್ನೆಗೆ ಉತ್ತರ ಹೇಳಲು ನಾವು ಮೊದಲೇ ನಮ್ಮ ಆಸಕ್ತ ಹುದ್ದೆಯ ಬಗ್ಗೆ, ಇಂಡಸ್ಟ್ರಿ ಸ್ಟ್ಯಾಂಡರ್ಡ್ ಬಗ್ಗೆ ಸಂಶೋಧನೆ ಮಾಡಿ ತಿಳಿದುಕೊಂಡಿರಬೇಕು. ಹಾಗೆ ತೀರಾ ಕಡಿಮೆ ಸಂಬಳವನ್ನು, ತೀರಾ ಅಧಿಕ ಸಂಬಳವನ್ನು ಬಯಸಬಾರದು. ಸಂದರ್ಶಕರಿಗೆ ಇಂಡಸ್ಟ್ರಿ ಸ್ಟ್ಯಾಂಡರ್ಡ್ನಲ್ಲಿ ಹೇಗಿದೆಯೋ ಹಾಗೆ ನೀಡಿ ಎಂದು ಹೇಳಬಹುದು ಅವರಿಗೆ.
ಹೊಸದಾಗಿ ಉದ್ಯೋಗಕ್ಕೆ ಸೇರಲು ಬಯಸುವವರಿಗೆ ಈ ಪ್ರಶ್ನೆ ಅತಿ ಮುಖ್ಯವಾಗಿರುತ್ತದೆ. ಸಂದರ್ಶನ ನಡೆಸಲಾಗುವ ಹುದ್ದೆಗೆ ನೀವು ಅರ್ಹರೋ ಅಥವಾ ಅನರ್ಹರೋ ಎಂಬುದನ್ನು ತಿಳಿಯಲು ಸಂದರ್ಶಕರು ಈ ಪ್ರಶ್ನೆ ಕೇಳುತ್ತಾರೆ. ಈ ಪ್ರಶ್ನೆಗೆ ಅತ್ಯುತ್ತಮ ಉತ್ತರವೆಂದರೆ ಹುದ್ದೆಗೆ ಸಂಬಂಧಪಟ್ಟ ಸಾಮರ್ಥ್ಯವನ್ನು ಹೇಳುವುದು ಹಾಗೂ ಹುದ್ದೆಗೆ ಸಂಬಂಧಪಡದ ವೀಕ್ನೆಸ್ ಹೇಳುವುದು ಬೆಸ್ಟ್ ಐಡಿಯಾ ಅಂತಲೇ ಹೇಳಬಹುದು. ಹೊಸ ಕಂಪನಿಗಳಲ್ಲಿ ಉದ್ಯೋಗ ಬಯಸಿದಾಗ ಉದ್ಯೋಗಕ್ಕೆ ಅರ್ಜಿ ಸಲ್ಲಿಸುವಾಗಲೇ ಕಂಪನಿ ಬಗ್ಗೆ ಸಾಕಷ್ಟು ಸಂಶೋಧನೆ ಮಾಡಿರಬೇಕು. ಕಂಪನಿಯ ಇತಿಹಾಸ ಗೊತ್ತಿರಬೇಕು. ಕಂಪನಿಯ ಆಗು ಹೋಗುಗಳನ್ನು ತಿಳಿದಿರಬೇಕು. ಕಂಪನಿ ಬಗ್ಗೆ. ಯಾವುದಾದರೂ ಕೆಲಸಕ್ಕೆ ಹೋಗಬೇಕು ಎಂದು ಆಲೋಚಿಸಿದ ದಿನದಿಂದಲೇ ಮೊದಲಿಗೆ ಎರಡು ಮೂರು ಬಾರಿ webcam, Skype, Zoom, WhatsApp video ಕರೆ, ಜಿ ಮೀಟ್ ಮೂಲಕ ಒಂದು ಅಣಕು ಸಂದರ್ಶನವನ್ನು ಪ್ರಾಕ್ಟೀಸ್ ಮಾಡಿಕೊಳ್ಳಬೇಕು. ಉದಾಹರಣೆಗೆ ನಿಮ್ಮ ಸ್ನೇಹಿತರಿಗೆ, ಮನೆಯವರಿಗೆ ವಿಡಿಯೋ ಕರೆ ಮಾಡಿ ಸಂದರ್ಶನ ಪ್ರಾಕ್ಟೀಸ್ ಮಾಡಿಸಬೇಕು ಅಥವಾ ಮಾಡಬೇಕು. ನಾವು ಉದ್ಯೋಗ ಬಯಸುವ ಕಂಪನಿ ಈ ಯಾವುದೇ ವಿಡಿಯೋ ಕರೆಗಳ ಮೂಲಕ ಸಂದರ್ಶನ ನಡೆಸಬಹುದು. ವಿಡಿಯೋ ಕರೆಯಲ್ಲಿ ನಾವು ಎಷ್ಟು ಆರಾಮದಾಯಕವಾಗಿ ನಮಗೆ ನಾವೇ ಜಡ್ಜ್ ಮಾಡಿಕೊಳ್ಳುತ್ತೇವೆಂಬುದರ ಮೂಲಕ ತಿಳಿಯುತ್ತದೆ. ವಿಡಿಯೋ ಕರೆಗೆ ಕೂರುವ ಸ್ಥಳ, ಬ್ಯಾಕ್ ಗ್ರೌಂಡ್, ಬೆಳಕು ಎಲ್ಲವೂ ವಿಡಿಯೋ ಕರೆಯಲ್ಲಿ ಚೆನ್ನಾಗಿ ಕಾಣುತ್ತದಾ ಎಂದು ತಿಳಿದುಕೊಳ್ಳಬೇಕು. ಪ್ರೊಫೆಷನಲ್ ಮೇಂಟೇನ್ ಮಾಡಬಹುದಾ ಅಥವಾ ಎಂದು ಪರಿಶೀಲನೆ ಮಾಡಿಕೊಳ್ಳಬೇಕು. ಸಂದರ್ಶನ ಸಮಯದಲ್ಲಿ ಸಂದರ್ಶಕರು ವಿಡಿಯೋ ಆಫ್ ಮಾಡಿದ್ದರೂ ಸಹ ನಾವು ವಿಡಿಯೋ ಆಫ್ ಮಾಡಬಾರದು. ಕ್ಯಾಮ್ರಾವನ್ನು ಸರಿಯಾಗಿ ನೋಡುತ್ತಿರಬೇಕು. ಸಂದರ್ಶಕರೊಂದಿಗೆ ಎಂಗೇಜ್ ಆಗಿರಬೇಕು. ಬಹುಸಂಖ್ಯಾತರು ವಿಡಿಯೋ ಸ್ಕ್ರೀನ್ ನೋಡುತ್ತಾರೆ ಹೊರತು ಕ್ಯಾಮರಾ ಲೆನ್ಸ್ ಕೊಡಲು ಮರೆಯುತ್ತಾರೆ. ಕ್ಯಾಮರಾ ಲೆನ್ಸ್ ನೋಡಲು ಮರೆಯುತ್ತಾರೆ. ಅದನ್ನು ಗಮನದಲ್ಲಿಟ್ಟುಕೊಂಡು ಕ್ಯಾಮರಾ ಲೆನ್ಸ್ ಕಡೆ ನೋಡುವುದನ್ನು ಮರೆಯಬಾರದು. ಸಂದರ್ಶಕರು ಏನಾದರೂ ಕೇಳುವಾಗ ಅವರು ಕಂಪ್ಲೀಟ್ ಮುಗಿಸಲೇಬೇಕು ಎಂದೇನಿಲ್ಲ. ಮಧ್ಯದಲ್ಲೇ ಕೆಲವೊಮ್ಮೆ ಉತ್ತರ ಕೂಡ ನೀಡಬಹುದು. ಆದರೆ ಅವರ ಮಾತಿಗೆ ಅರ್ಥವಿಲ್ಲದಂತೆ ಮಾತಾಡಬಾರದು. ಸಂದರ್ಶನ ಎನ್ನುವುದು ಒಂದು ಸೆಷನ್ ಅಲ್ಲ, ಹಾಗೆ ಒಂದು ಇಂಟರಾಗೇಷನ್ ಸಹ ಅಲ್ಲ ಅಥವಾ ಗುಂಪು ಚರ್ಚೆಯೂ ಅಲ್ಲ. ಮಧ್ಯದಲ್ಲಿ ಮಾತನಾಡಬಹುದು, ಆದರೆ ಅನಗತ್ಯವಾಗಿ ಮಾತನಾಡಬಾರದು. ಆದ್ದರಿಂದ ಯಾವಾಗ ಮಾತನಾಡಬೇಕು, ಹೇಗೆ ಮಾತನಾಡಬೇಕು ಎಂದು ಮೊದಲು ನಾವು ಅದರ ಬಗ್ಗೆ ತಿಳಿದುಕೊಳ್ಳಬೇಕು. ಇಂದು ಬಹುತೇಕ ನೇಮಕಾತಿಗಳು ಸಂದರ್ಶನದ ಮೂಲಕವೇ ನಡೆಯುತ್ತವೆ. ಸರ್ಕಾರಿ ನೌಕರಿಯಾಗಲಿ, ಖಾಸಗಿ ಕೆಲಸವಾಗಲಿ ಸಂದರ್ಶನ ಸುತ್ತಿನ ಮೂಲಕವೇ ಉದ್ಯೋಗದ ಮುಂದಿನ ಹೆಜ್ಜೆಯಾಗಿರುತ್ತದೆ. ಸಂದರ್ಶನ ಗೆದ್ದರೆ ಕೆಲಸ ಪಡೆದಂತೆ. ನಮ್ಮ ಭವಿಷ್ಯವನ್ನು ನಿರ್ಧರಿಸುವ ಸಂದರ್ಶನದಲ್ಲಿದೆ. ಉದ್ಯೋಗಕ್ಕೆ ತಕ್ಕ ಉತ್ತಮ ಸಹಕಾರ ಮತ್ತು ಉದ್ಯೋಗ ನೀಡುವ ಸಂಸ್ಥೆಗಳು ಸದಾ ಕ್ರಿಯಾತ್ಮಕವಾಗಿ ಕಾರ್ಯನಿರ್ವಹಿಸಬೇಕು. ಇದಕ್ಕೆ ಸಂಬಂಧಪಟ್ಟಂತೆ ಏನೇ ವಿಷಯಗಳಿದ್ದರೆ ನಿಮಗೆ ಅಪ್ಡೇಟ್ಗಳನ್ನು ನೀಡುತ್ತಿರುತ್ತೇವೆ. ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ. ಮತ್ತೆ ಮತ್ತೆ ಭೇಟಿಯಾಗೋಣ. ನಮಸ್ತೆ, ಜೈ ಕರ್ನಾಟಕ ಮಾತೆ.